ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿ ವಿನಯ್ ಎಂಬ ಅನ್ನೋ ಹುಡುಗನ್ನ ಅವರಪ್ಪ ಹಿಡ್ಕೊಂಡು ಚೆನ್ನಾಗಿ ಬಾರಿಸ್ತಾ ಇದ್ರು. ನಾವೆಲ್ಲ ಹೋಗಲ್ಲಿ ನಿಂತ್ಕೊಂಡಿದ್ವಿ. ಯಾಕಪ್ಪ ಅಂತ ಕೇಳಿದ್ರೆ, ನನ್ನ ಮಗನ್ನ ಯೋ ಸಿಗರೇಟ್ ಬಿಡಿಸೋದಕ್ಕೆ ಬಾಬಾ ರಾಮದೇವ್ ಅವ್ರ ಹತ್ರ ಯೋಗಕ್ಕೆ ಹಾಕಿದ್ವಿ, ಅವನು ಇವಾಗ ಸಿಗರೇಟ್ನ ಕಾಲಲ್ಲಿ ಸೇದ್ತಾ ಇದ್ದಾನೆ ಅಂತ ಹೇಳಿದ್ರು.
ಯಾಕೆ ಅವ್ರು ಹೇಳಿದರು ಸಿಗರೇಟ್ಸ್ ಕೈಯಲ್ಲಿ ಸೇದಬಾರ್ದು ಅಂತ, ಅದಕ್ಕೆ.
ಅವನು ಅವನು ಎರಡು ಮಿಕ್ಸ್ ಮಾಡಿದ್ದಾನೆ. ಅವ್ರು ಯೋಗನೂ ಮಾಡ್ತಾ ಇದ್ದಾನೆ, ಇವನು ಇದನ್ನು ಮಾಡ್ತಾ ಇದ್ದಾನೆ. ಈ ಥರ ಕಾಲಲ್ಲಿ ಇಟ್ಕೊತಾನಂತೆ.
ಏನು ಯೋ ಯೋಗ ಆಸನ ಮಾಡುತ್ತಾ.
ಹ್ಞೂ, ಯಾವ ಆಸನ ಮಾಡ್ತಾ ಆವಾಗ ಸಿಗ್ರೇಟ್ ಇನ್ಹೇಲ್ ಎಕ್ಸೇಲ್ ಇರುತ್ತೆ ಅಲ್ವಾ, ಇನ್ಹೇಲ್ ಇನ್ಹೇಲ್ ಅಂದರೆ ಬಗ್ತಾರೆ ಅಲ್ವಾ, ಅವಾಗ ಹಿಂಗೆ ಬಗ್ಗೋದಂತೆ ಅಂತ ಹೇಳ್ಕೊತಾನಂತೆ. ಎಕ್ಸೇಲ್ ಮಾಡಬೇಕಲ್ವ, ಆವಾಗ ಅಂತ ಎಕ್ಸೇಲ್ ಮಾಡ್ತಾ ಇದ್ದಾನಂತೆ.
ಹ್ಮ್.
ಅದನ್ನು ಅವರಪ್ಪ ಒಂದು ಇದರ ನಿಂತ್ಕೊಂಡು ಸೊಂದಿ ಅವ್ನು ಕಾಣ್ದಿರ ನಿಂತ್ಕೊಂಡು ಏನು ಮಾಡ್ತಾ ಇದ್ದಾನೆ ನೋಡೋಣ, ನನ್ನ ಮಗ ಯೋಗ ಮಾಡ್ತಾನೆ, ಯೋಗ ಚೆನ್ನಾಗಿ ಮಾಡ್ತಾನೆ ನೋಡು ನೋಡ್ಕೊಂಡು ಅದೇ ಒಂದು ಬಾಗ್ಲ ಹತ್ರ ನಿಂತ್ಕೊಂಡು ನೋಡಿದ್ರಂತೆ. ನನ್ನ ಮಗನ ಯೋಗಕ್ಕೆ ಹಾಕ್ಬಿಟ್ಟಿದ್ದೀನಿ, ನನ್ನ ಮಗ ಚೆನ್ನಾಗಿ ಮಾಡ್ತಾಯಿದ್ದಾನೆ ಅಂತ ಬಾಗಿಲು ಸಂದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರಂತೆ. ಅವನು ಹಂಗೆ ಮಾಡ್ತಾ ಇದ್ನಂತೆ. ಹಿಂಗೆ ಇವೊಂದು ಆಸನ ಹಿಂಗೆ ಇಟ್ ಇಟ್ಕೊಂಬಿಡೋದಂತೆ ಬಟರ್ಫ್ಲೈ ಪೋಸಲ್ಲಿ, ಇಲ್ಲಿ ಸಿಗ್ರೇಟ್ ಇಟ್ಕೊಳ್ಳೋದಂತೆ. ಹಿಂಗೆ ಬಗ್ಗೋ ಹೋಗಿದ್ರೆ ಇನ್ಹೇಲ್ ಮಾಡ್ತೀವಲ್ವ, ಇನ್ಹೇಲ್ ಅಂತೆ, ಉಫ್ ಅಂತ ಎಕ್ಸೇಲ್ ಅಂತೆ. ಅದನ್ನು ಅವರಪ್ಪ ನೋಡ್ಕೊಂಡಿದ್ದು ಬಂದು ಎಳ್ಕೊಂಡು ಬಂದು ಚೆನ್ನಾಗಿ ಹೊಡಿತಾಯಿದ್ರು. ಆಮೇಲೆ ಎಲ್ಲರೂ ಹೋದ್ವಿ. ಯಾಕೆ ಅಂದರೆ ಆಗ ಅವರಪ್ಪ ಹೇಳಿದ್ರು, ನನ್ನ ಮಗನ್ನ ಸಿಗರೇಟ್ ಬಿಡ್ಸೋದಕ್ಕೆ ಬಾಬಾ ರಾಮದೇವ್ ಯೋಗ ಕ್ಲಾಸಿಗೆ ಹಾಕಿದ್ರೆ ಅವನಿವಾಗ ಕಾಲಲ್ಲಿ ಇಟ್ಕೊಂಡು ಸಿಗರೇಟ್ ಸೇದ್ತಾ ಇದ್ದಾನೆ ಅಂತ. ಎಲ್ಲರೂ ಬಿದ್ದು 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 ನಕ್ಕಿದ್ವಿ. ಇನ್ನೇನೇನು ಕಲ್ತಿದ್ದಾನೋ ಗೊತ್ತಿಲ್ಲ, ತಿನ್ನೋದನ್ನ ಹೆಂಗೆ ತಿಂತಾನೋ. ಅವರಮ್ಮ ಓ ಅಂತ ಅಳ್ತಾಯಿದ್ರು ಪಾಪ. ಅವರಪ್ಪ ಚೆನ್ನಾಗಿ ಬಾರಿಸಿದ್ರು. ಏನು ಮಾಡೋದು?